ಜೀವನದಲ್ಲಿ ಒಬ್ಬ ವ್ಯಕ್ತಿಗೆ ಹಾರೈಕೆಗಳು ತುಂಬ ಮುಖ್ಯ. ನಾವು ದೇವರಲ್ಲಿ ಬೇಡ್ಕೊಳ್ಳೋದಕ್ಕಿಂತ ಹಾರೈಕೆಗಳು ದೇವರಲ್ಲಿಗೇ ತಲುಪ್ತವೆ ಅಂತೆ. ಅಂಥ ಹಾರೈಕೆಗಳನ್ನು ಕೊಟ್ಟಿದ್ದಕ್ಕಾಗಿ ಧನ್ಯವಾದಗಳು. ಮೊದಲಿಗೆ ನಮ್ಮ ಮನೆಯ ಮುದ್ದು ಮಕ್ಕಳಿಗೆ ಧನ್ಯವಾದಗಳು. ಅಂಥ ಸುಂದರ ಹಾರೈಕೆಯನ್ನು ನನ್ನ ಹುಟ್ಟು ಹಬ್ಬಕ್ಕೆ ಹಾರೈಸಿದ್ದರಿಂದಾಗಿ ತಮ್ಮೆಲ್ಲರಿಗೂ ಅನಂತ ಅನಂತ ಧನ್ಯವಾದಗಳು. ನನ್ನ ಬಂಧು ಬಳಗಕ್ಕೂ ಹಾಗೂ ನನ್ನ ಸಹೋದರ ಸಹೋದರಿಯರಿಗೂ ಅನಂತ ಅನಂತ ಧನ್ಯವಾದಗಳು. ನನ್ನ ತಮ್ಮಂದಿರು ಮತ್ತು ಅಕ್ಕಂದಿರು, ಅಣ್ಣಂದಿರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ಜೊತೆಗೆ ನನ್ನ ಶಿಷ್ಯವೃಂದಕ್ಕೂ ಹಾಗೂ ಎಲ್ಲ ಸಹೃದಯಿಗಳಿಗೂ ಅನಂತ ಅನಂತ ಧನ್ಯವಾದಗಳು. ನಿಮ್ಮ ಪ್ರೀತಿ ಮತ್ತು ವಿಶ್ವಾಸಕ್ಕೆ ಧನ್ಯವಾದಗಳು.